ಸೀತಾಮಾತೆ ಇಲ್ಲೇ ಲವಕುಶರಿಗೆ ಜನ್ಮವನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಅಲ್ಲಿ ಬೋರ್ಡಲ್ಲಿ ಬರೆದಿದ್ದಾರೆ ಏನಂತಂತಂದ್ರೆ ಮಾತಾ ಸೀತಾದೇವಿಯ ಪ್ರಸೂತಿ ಗೃಹ ಅಂತ ಹೇಳಿ. ಅಂದ್ರೆ ವೀಕ್ಷಕ ಪ್ರಭುಗಳೇ ನಮಸ್ಕಾರ.
ಅಂದರೆ ಇಲ್ಲೇ.
ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಆಲಮಟ್ಟಿ ಹತ್ತಿರ ಇರುವಂತಹ ಸೀತಾಮಾತೆಯು ಇಲ್ಲಿ ಬಂದು ಹೋಗಿರುವಂತಹ ಸ್ಥಳಕ್ಕೆ ಬಂದಿರುವಂಥದ್ದು. ಇವತ್ತು ಅಯೋಧ್ಯೆಯಲ್ಲಿ ಮಂದಿರ ರಚನೆ ಆಗಿದೆ, ನಂತರ ಅದರ ಉದ್ಘಾಟನೆಯೂ ಸಹ ಇವತ್ತು ನಡೀತಾ ಇದೆ. ಹೀಗೆ ಇವತ್ತು ಸೀತಾದೇವಿ ಲವಕುಶರಿಗೆ ಜನ್ಮವನ್ನು ಕೊಟ್ಟಂತಹ ಸ್ಥಳಕ್ಕೆ ನಾವಿವತ್ತು ಬಂದಿರುವಂಥದ್ದು. ಇಲ್ಲಿಯೇ ಸೀತಾಮಾತೆ ಲವಕುಶರಿಗೆ ಜನ್ಮವನ್ನು ಕೊಟ್ಟಿದ್ದಾಳೆ. ಹೀಗಾಗಿ ಇಲ್ಲಿ ವಾಲ್ಮೀಕಿ ಋಷಿಮುನಿಗಳು ಸೀತಾಮಾತೆಯನ್ನು ಕರೆದುಕೊಂಡು ಬಂದು ಇಲ್ಲಿಯೇ ಇರಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಲವಕುಶರು ಇರ್ತಕ್ಕಂತಹ ಹೊಂಡಗಳಿವೆ, ಅವರ ಒಂದಿಷ್ಟು ಕುರುಹುಗಳಿವೆ. ಸೀತಾಮಾತೆ ಬಂದು ಹೋಗಿದ್ದಾಳೆ ಅನ್ಲಿಕ್ಕೆ ಅನೇಕ ಇಲ್ಲಿ ಲಿಪಿಗಳು ಸಹ ಇದೆ. ಅವುಗಳನ್ನೆಲ್ಲ ನೋಡ್ಕೊಂಡು ಬರೋಣ. ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿದೆ. ಇವತ್ತು ಇಡೀ ಭಾರತ ಅದಕ್ಕೆ ಖುಷಿ ಪಡ್ತಾ ಇದೆ. ಅನೇಕ ಶತಮಾನಗಳ ಕರಸೇವಕರ ಒಂದು ಶ್ರಮ ಏನಿದೆ ಇವತ್ತು ಸಫಲ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಆಲಮಟ್ಟಿಯಲ್ಲಿರ್ತಕ್ಕಂತಹ ಈ ಈ ಒಂದು ಸುಂದರವಾಗಿರುವಂತಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಿಜಕ್ಕೂ ಸೀತಾಮಾತೆಯ ಅಥವಾ ರಾಮಾಯಣದ ಕುರುಹುಗಳು ನಮಗೆ ಸಮೀಪದಲ್ಲಿವೆಯಾ ಅಂತಕ್ಕಂಥದ್ದು ತುಂಬ ಅಚ್ಚರಿ ಮೂಡುವಂಥದ್ದು. ಹಾಗೆಯೇ ಇಲ್ಲಿ ನೀವು ನೋಡ್ಬೋದು ಮಾತಾ ಸೀತಾಮಾತೆಯ ಪ್ರಸೂತಿ ಗೃಹವನ್ನು ನೀವು ನೋಡ್ಬೋದು. ಇದು ಸೀತಾಮಾತೆಯ ಪ್ರಸೂತಿ ಗೃಹ ಆಗಿದೆ. ಇನ್ನು ಇಲ್ಲಿ ನೀವು ನೋಡ್ಬೋದು ಮಹರ್ಷಿ ವಾಲ್ಮೀಕಿಯ ಆಶ್ರಮ. ವಾಲ್ಮೀಕಿ ಋಷಿಮುನಿಗಳು ಸೀತಾಮಾತೆಯನ್ನ ಕರೆದುಕೊಂಡು ಬಂದು ಇಲ್ಲಿಯೇ ಇರಿಸ್ಕೊಂಡಿದ್ರು. ಇಲ್ಲಿಯೇ ಲವಕುಶರಿಗೆ ಜನ್ಮವನ್ನ ನೀಡಿದು ಆ ಮಹಾತಾಯಿ. ಹೀಗೆ ಅವರ ಹೊಂಡವೂ ಸಹ ಇಲ್ಲೇ ಇದೆ. ಇಲ್ಲೊಂದು ಹೊಂಡವನ್ನು ನೋಡ್ಬೋದು ನೀವು, ಇದು ಲವ ಹೊಂಡ ಅಂತ ಹೇಳಿ. ನಂತರ ಈ ಕಡೆ ಒಂದು ಹೊಂಡ ಬರುತ್ತೆ, ಇದು ಕುಶ ಹೊಂಡ ಅಂತ ಹೇಳಿ. ಹೀಗೆ ಮಹಾನ್ ವ್ಯಕ್ತಿಗಳಿಗೆ ಜನ್ಮವನ್ನ ನೀಡಿರುವಂತಹ ಈ ಭೂಮಿ ಪುಣ್ಯ ಭೂಮಿಯಾಗಿದೆ. ಲವ ಹೊಂಡದ ಹತ್ರ ನಾವಿದ್ದೀವಿ ಈಗ. ಲವ ಹೊಂಡ ಒಳಗೆ ಹೋಗೋಣ, ಹೆಂಗೈತೆ ಅಂತ ಹೇಳಿ ನೋಡೋಣ. ಇದು ಲವ ಹೊಂಡ. ಆಳ ಏನಿಲ್ಲ, ಇದು ಸ್ವಲ್ಪನೇ ಒಂದಿಷ್ಟು ಎದೆ ಮಟ್ಟಕ್ಕೆ ಬರುತ್ತಿದ್ದು. ಇಲ್ಲಿ ನೀರಿದೆ. ಸೊ ಇನ್ನೂ ಇದು ಹೇಳ್ತಾರೆ ಇಲ್ಲಿ ಸ್ವಾಮೀಜಿಗಳು ಇರ್ತಕ್ಕಂಥವ್ರು ಮತ್ತು ಇಲ್ಲಿ ಅನೇಕ ವ್ಯಕ್ತಿಗಳು ಹೇಳ್ತಾ ಹೇಳುವ ಹಾಗೆ ಈ ನೀರು ಯಾವಾಗಲೂ ಬತ್ತಲ್ಲ, ಬೇಸಿಗೆ ಬಂದ್ರೂ ಈ ನೀರು ಹೀಗೆ ಇರುತ್ತೆ. ಇದು ಲವ ಹೊಂಡ. ಸುಮಾರು ಒಂದು ಮಾರ ಇದೆ, ಇದು ಅಗಲ ಅಂತ ಒಂದು ಮಾರ ಉದ್ದ ಇರುವಂಥದ್ದು. ಇಲ್ಲಿ ನೀರು ಇನ್ನೂ ಹೀಗೆ ಇದೆ. ಈಗ ಕುಶ ಹೊಂಡವನ್ನು ನೋಡೋಣ. ಕುಶ ಹೊಂಡನೂ ಸಹ ಲವ ಹೊಂಡ ಹಿಂದೆ ಅದೇ ಥರ ಇದೆ. ಒಳಗಡೆ ಹೋಗಿ ನೋಡೋಣ. ಸ್ಟೆಪ್ ಸಹ ಮಾಡಿದ್ದಾರೆ ಇವರು ಇಲ್ಲಿ, ಅಂದರೆ ರಿನೋವೇಟ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು. ಇಲ್ಲಿ ಸಹ ಇದೇ ಥರ ಹೊಂಡ ಇರುವಂಥದ್ದು. ಇಲ್ಲಿ ಇಲ್ಲಿ ಸಹ ನೀರಿದೆ. ಒಂದು ಸ್ವಲ್ಪ ಇಲ್ಲಿ ನೀರು ನೋಡ್ಬೋದು ನೀವು, ಒಳಗಡೆ ನೀರಿದೆ. ಯಾವಾಗಲೂ ಅಂದರೆ ಬೇಸಿಗೆ, ಮಳೆಗಾಲ, ಚಳಿಗಾಲ ಅಂದೇ ಯಾವಾಗಲೂ ಇಲ್ಲಿ ನೀರಿರುತ್ತೆ ಅಂತ ಹೇಳ್ತಾರೆ. ಈಗಲೂ ಸಹ ನೀವು ನೋಡ್ಬೋದು ಇಲ್ಲಿ ನೀರಿದೆ.
ಹೀಗೆ ಈ ಪವಿತ್ರವಾದಂತಹ ನೀರು ಅನೇಕ ರೋಗ ರುಜಿನಗಳಿಗೆ ಈ ನೀರು ರಾಮಬಾಣ ಅಂತೆ. ಹೀಗಾಗಿ ಅನೇಕ ವ್ಯಕ್ತಿಗಳು ಕೆಲವೊಂದಿಷ್ಟು ಯಾವುದ್ಯಾವುದೋ ರೋಗಗಳಿಂದ ಬಳಲ್ತಿರ್ತಾರೆ, ಚರ್ಮ ರೋಗಗಳಿಂದ ಬಳಲ್ತಿರ್ತಾರೆ. ಅಂಥವ್ರಿಗೆಲ್ಲ ಈ ನೀರನ್ನು ಸೇವಿಸಿದರೆ ಅಥವಾ ಈ ನೀರನ್ನು ಲೇಪಿಸಿದರೆ ಅದು ವಾಸಿ ಆಗತ್ತೆ ಅಂತ ಹೇಳಿ ಇಲ್ಲಿನ ಒಂದು ಪ್ರತೀತಿ ಇರುವಂಥದ್ದು. ಮಹರ್ಷಿ ವಾಲ್ಮೀಕಿ ಅವರು ಇಲ್ಲೇ ಇರುವಂಥದ್ದು. ಇದೇ ಮಹರ್ಷಿ ವಾಲ್ಮೀಕಿಯ ಆಶ್ರಮ. ಇದೇ ಆಶ್ರಮದಲ್ಲಿ ಅನೇಕರಿಗೆ ಒಂದು ಆಶ್ರಯವನ್ನು ಕೊಡ್ತಾ ಇದ್ರು, ಅನೇಕರಿಗೆ ಶಿಕ್ಷಣವನ್ನು ಸಹ ಕೊಡ್ತಾ ಇದ್ರು. ಅವರೇನು ರಾಮಾಯಣವನ್ನು ಬರೆದ್ರು ಅದು ಹೀಗೆ ಆಗತ್ತೆ ಅಂತ ಹೇಳಿ ಅವರಿಗೆ ಗೊತ್ತಿತ್ತು. ಹೀಗಾಗಿ ಆ ದೃಶ್ಯಗಳು ಹೀಗೆ ನಡೀತಾ ಬಂದು ಇದೇ ಅವರ ಒಂದು ಆಶ್ರಮ. ಈ ಆಶ್ರಮವನ್ನು ರಿನೋವೇಟ್ ಮಾಡಿ ಈಗ ಈ ಥರ ಕಟ್ಟಿದ್ದಾರೆ. ಈ ಹಿಂದೆ ಇಲ್ಲಿ ಒಂದು ದೊಡ್ಡದಾದಂತಹ ಆಶ್ರಮ ಇತ್ತು. ಸೀತಾಮಾತೆ ಇಲ್ಲೇ ಲವಕುಶರಿಗೆ ಜನ್ಮವನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಅಲ್ಲಿ ಬೋರ್ಡಲ್ಲಿ ಬರೆದಿದ್ದಾರೆ ಏನಂತಂತಂದರೆ ಮಾತಾ ಸೀತಾದೇವಿಯ ಪ್ರಸೂತಿ ಗೃಹ ಅಂತ ಹೇಳಿ. ಅಂದರೆ ಇಲ್ಲೇ ಲವಕುಶ ಅಂತಕ್ಕಂತಹ ಎರಡು ವಜ್ರಗಳು ಜನ್ಮವನ್ನು ತಾಳಿದ್ದು. ಇದು ದಂಡಕಾರಣ್ಯ. ಈ ದಂಡಕಾರಣ್ಯದಲ್ಲೇ ಸೀತಾಮಾತೆ ಇದ್ದುದು. ನಂತರ ಈ ದಂಡಕಾರಣ್ಯದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಮತ್ತು ಸೀತಾಮಾತೆ ಮತ್ತು ಲವಕುಶರು ಇಲ್ಲೇ ವಾಸವಾಗಿರುವಂಥದ್ದು. ನೀವು ಇಲ್ಲೇ ನೋಡ್ತಾ ಇದ್ದೀರಿ, ಇದು ಶ್ರೀ ವೆಂಕಟೇಶ್ವರ ದೇವಸ್ಥಾನ. ಇಲ್ಲಿ ವೆಂಕಟೇಶ್ವರ ಸೀತಾಮಾತೆಗೆ ಒಂದು ಸಾಕ್ಷಿ ಹೇಳಿರ್ತಾನೆ. ಅಂದರೆ ಈ ರಾಮ ಸೀತೆ ಇವರೆಲ್ಲ ಸಂಗಡಿಗರಿದ್ದಾಗ ಸೀತೆಯ ಬಗ್ಗೆ ಒಂದು ಸಾಕ್ಷಿಯನ್ನು ಹೇಳಿರ್ತಾನಂತಂತೆ. ಅಂದರೆ ಸೀತೆ ಪವಿತ್ರವಾಗಿದ್ದಾಳೆ, ಇವರು ಲವಕುಶ ಏನಿದ್ದಾರೆ ಅವರು ನಿನ್ನ ಮಕ್ಕಳು ಅಂತ ಹೇಳಿ ರಾಮನಿಗೆ ಒಂದು ಸಾಕ್ಷಿಯಾಗಿ ಹೇಳಿರ್ತಾನಂತೆ ಈ ಶ್ರೀ ವೆಂಕಟೇಶ. ಅಂದರೆ ಆತ ಈ ಇದೇ ಸ್ಥಳದಲ್ಲಿ ಕೆಳಗಿಳಿದು ಬಂದು, ಅಂದರೆ ಆಕಾಶದಿಂದ ಧರೆಗಿಳಿದು ಬಂದು ಸಾಕ್ಷಿಯನ್ನು ನುಡಿತಾನೆ. ಅದಕ್ಕೆ ಈ ದೇವರಿಗೆ ಸಾಕ್ಷಿ ವೆಂಕಟೇಶ ಅಂತ ಹೇಳಿ ಇಲ್ಲಿ ನಾಮಾಂಕಿತವನ್ನು ಮಾಡಿದ್ದಾರೆ. ಇದು ಸೀತಾಮಾತೆ ದೇವಸ್ಥಾನ ಏನಿದೆ ಅದರ ಅಪೋಸಿಟ್ ಇದು ಈ ದೇವಸ್ಥಾನ ಇದೆ. ಸೀತಾದೇವಿ ದೇವಸ್ಥಾನದ ಅರ್ಚಕರು ನಮ್ಮ ಜೊತೆ ಇದ್ದಾರೆ, ಅವರು ಮಾತನಾಡ್ತಾರೆ. ಈ ದೇವಸ್ಥಾನದ ಇತಿಹಾಸವನ್ನ ಸ್ವಲ್ಪ ಮಟ್ಟಿಗೆ ಹೇಳಿದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಏನ್ರಿ ಇತಿಹಾಸ ದೇವಸ್ಥಾನ?
ಸೀತಾಮಾತೆನ ರಾವಣ ಒಯ್ಯುವಾಗ ಅಲ್ಲಿದ್ದಾಕಿನ ಕೊಳ್ಳಾಗಿನ ಮುತ್ತು ಬಿಟ್ಕೊತ ಬಿಟ್ಕೊತ ಬಂದರು. ಮು ಸೀತೆ ಮನೆಗೆ ಬಂದ ಕೂಡಲೇ ಮುತ್ತಾಗಿ ಒಂದು ಕೊಳ್ಳಾಗಿನ ಕರೆ ಮಣಿ ಜಾರಿ ಬಿತ್ತು. ಬಿಟ್ಟದಕ್ಕೆ ಅವ ರಾವಣ ಓದ್ಬಿಟ್ಟ ಲಂಕಾಕ್ಕೆ.
ಹ್ಮ್
ರಾಮ, ಲಕ್ಷ್ಮಣ ಮತ್ತು ಈ ಹನುಮಂತ ಮೂರು ಮಂದಿ ಆ ಮುತ್ತಿನ ಸಹಾಯ ಮೇಲೆ ಹುಡುಕೊಂತ ಬರುವಾಗ ಸೀತೆ ಮನೆಗೆ ಬರುವಾಗ ಒಂದು ಕರೆ ಮಣಿ ಸಿಕ್ತು. ಆ ಕರೆ ಮಣಿ ಸಿಕ್ಕಿದ್ದಕ್ಕೆ ಸೀತಾನ ಮಣಿ ಐತಿ ಅಂದರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸೀತೆ ಮಣಿ ಅಂತ ಊರಾತು.
ಹಾ ಹಾ
ಮುಂದೆ ಹಂಗೆ ಬರುವಾಗ ಅಡ್ಗಟ್ಟಿ ಬರುವಾಗ ಜಟಾಯು ಪಕ್ಷಿ ಅಡ್ಡಗಟ್ಟಿದ್ದಕ್ಕೆ ರಾವಣ ರೆಕ್ಕೆ ಕಡಿದು ಅಲ್ಲಿ ಬಿದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ರಾಮ ಬರುತ್ತಾನ ಅಂತೇಳಿ ಜೀವ ಇಟ್ಕೊಂಡು ಕುಂತಿತ್ತು. ಅವ್ನು ಬಂದು ನೀರು ಹಾಕಿದಾಗ ಜೀವ ಬಿಡ್ತಿ.
ಹ್ಮ್
ಜೀವ ಬಿಡು ಕಾಲಕ್ಕೆ ಹೇಳ್ತದು, ಸೀತಾನ ಇದೇ ಮಾರ್ಗವಾಗಿ ರಾವಣ ಹೋದಾನ, ನನಗೆ ಮೋಸ ಮಾಡಿ ಹೋಗ್ಯಾನ ಅಂತೇಳಿ ಆಟಂದು ಜೀವ ಬಿಡ್ತಿ.
ಹ್ಮ್ ಹ್ಮ್
ಅಲ್ಲಿಲಿಂತ್ರ ಅವ್ರು ಹಿಂಗೆ ಹೋದ್ರು. ಮುಂದೆ ಹೋಗೋರಾಗ ಮಹಾರಾಷ್ಟ್ರಕ್ಕೆ ಹೋಗಿ ಕಿಷ್ಕಿಂಧಕ್ಕೆ ಹೋದರು. ವಾಲ್ಮೀಕಿ ಸುಗ್ರೀವ್ರ ನ್ಯಾಯ ಆಯಿತು, ಅದು ಬಗೆಹರಿತು. ಅವಾಗ ಹನುಮಂತ ಹೇಳ್ದ, ಹಿಂಗೆ ಸೀತಾ ಮಾತಾನ ಹಿಂಗೆ ಮಾಡ್ಯಾರಂತು. ಅವರು ಇವರು ಕೂಡಿ ಎಲ್ಲರೂ ಕೂಡಿ ಅದಕ್ಕೆ ಪ್ರಯತ್ನ ಮಾಡಿದರು. ಹನುಮಂತ ಲಂಕಾಕ್ಕೆ ಹೋದ.
ಸೀತಾನ ಪತ್ತೆ ಹಚ್ಕೊಂಬಂದ. ಹೊಳ್ಳಿ ಯುದ್ಧ ಮಾಡಿದರು. ಅವ್ರನ್ನ ಲಂಕಾಧೀಶನ ಸಂಹಾರ ಮಾಡಿ ಕರ್ಕೊಂಡು ಮತ್ತೆ ಇದೇ ಮಾರ್ಗವಾಗಿ ಮೊಬೈಲ್ ಮೊಬೈಲ್ದಾಗ ಬಂದೈತಿ ಮಹಾರಾಷ್ಟ್ರ, ಕರ್ನಾಟಕ, ತಮಿಳ್ನಾಡು ಅಂಥೇಳಿ. ಅದು ಹಿಂಗೆ ಹೋಗುದಿದ ದಾರಿ ಬರುವುದು. ಮುಂದೆ ಸ್ವಲ್ಪ ದಿನ ಆದಮೇಲೆ ಸೀತಾಮಾತೆ ತುಂಬ ಗರ್ಭಿಣಿ ಆದಾಗ ಅಗಸರ ಅವನ ಮಾತು ಕೇಳಿ ರಾಮಗೆ ಮನ್ಸಿಗೆ ಕೆಟ್ಟ ಅನಿಸಿ ಲಕ್ಷ್ಮಣ ಹೆಂಗೆ ಕರ್ಕೊಂಬಂದು ಅವ್ನಿಗೆ ಬಿಟ್ಟು ಬಾ ಅಂತ ಆದೇಶ ಮಾಡಿದ.
ಹ್ಮ್
ಲಕ್ಷ್ಮಣ ಕರ್ಕೊಂಬರುವಾಗ ಈ ಹೊಳೆ ತುಂಬ ಹರಿಯಾಕತ್ತಿತ್ತು. ವಾಲ್ಮೀಕಿ ಮಹರ್ಷಿಗಳು ಹೊಳ್ಯಾಗ ತಪಸ್ಸು ಮಾಡಾಕತ್ತಿದ್ರು, ಜಳಕ ಮಾಡಾಕತ್ತಿದ್ರು.
ಹ್ಮ್ ಹ್ಮ್
ಅದ ಜಳಕ ಮಾಡಿ ಸೀತಾಮಾತೆ ಅಳುದನ್ನು ಕೇಳಿ ಆಕಿನ ಕರ್ಕೊಂಬಂದು ಇಲ್ಲಿ ಜೋಪಾನ ಮಾಡಿದ ಮಹರ್ಷಿಗಳು.
ವಾಲ್ಮೀಕಿ ಮಹರ್ಷಿಗಳು. ಹ್ಮ್
ಮುಂದೆ ಇಲ್ಲಿ ಲವಕುಶ ಅಂತ ಮಕ್ಕಳು ಹುಟ್ಟಿದವು.
ಹ್ಮ್
ಅದನ್ನ ಹೊಳೆಗೆ ಹೋಗಿ ನೀರು ತರೋ ತೊಂದರೆ ಆದ ಸಂಬಂಧ ತಪೋಶಕ್ತಿಲಿ ಆದಿದ್ದು ಹೊಂಡ.
ಹ್ಮ್ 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 ಹ್ಮ್
ಇವತ್ತಿಗೂ ಇದ ಹೊಂಡದ ನೀರ ಪೂಜೆ ಮಾಡ್ತೀವಿ, ಇದ ಹೊಂಡದ ಇದನ್ನು ಮಾಡ್ತೀವಿ.
ಹ್ಮ್ ಹ್ಮ್
ಹನ್ನೆರಡು ತಿಂಗಳ ಮಳೆ ಆಗದೇ ಇದ್ರೆ ಒಂದು ಇಂಚು ಕಡಿಮೆ ಆಗೋದಿಲ್ಲ.
ಹ್ಮ್ ಹ್ಮ್
ಮೂರು ತಿಂಗಳಿಗೊಮ್ಮೆ ಮಷಿನ್ ಹಚ್ಚಿ ತೆಗೆದು ಸ್ವಚ್ಛ ಮಾಡ್ತೀವಿ ಈ ಹೊಂಡದ ನೀರು.
ಹ್ಮ್ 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 ಹ್ಮ್
ಇದರಲ್ಲಿ ವಿಶೇಷವಾದ ಶಕ್ತಿಯಪ್ಪ ಅಂದ್ರೆ ವಾಲ್ಮೀಕಿ ಮಹರ್ಷಿಗಳ ತಪೋಶಕ್ತಿ ಅದರಲ್ಲಿ.
ಹಾಂ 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 ಹಾಂ
ಮುಂದೆ ಲವಕುಶ ಹುಟ್ಟಿದರು.
ಹ್ಮ್
ಮುಂದೆ ಅವರು ಇದಕ್ಕೆ ಮೊದಲು ಗುಡ್ಡಕ್ಕೆ ದಂಡಕಾರಣ್ಯ ಅಂತ ಹೆಸರು.
ದಂಡಕಾರಣ್ಯ ಅಂತ.
ಸೀತಾನ ಮನೆ ಸಿಕ್ಕಿದ್ದಕ್ಕೆ ಸೀತಿ ಮನೆ, ಸೀತನ ಗುಡ್ಡ, ಸೀತಿ ಸೀತಾಗಿರಿ ಅಂತಾರೆ.
ಹ್ಮ್ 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 ಹ್ಮ್
ಮುಂದೆ ಅವರು ಎಲ್ಲ ದಂಡ ದರ್ಬಾರ ಬಂದು ಸೀತಾಮಾತೆನ ಲವಕುಶನ ಕರ್ಕೊಂಡು ಹೋಗುವಾಗ ನಾ ಕುಂತ ಜಾಗ ಇಲ್ಲಿ ಗುರುತು ಉಳೀಲಿ ಅಂತ ಮ ಅಂದಿದ್ದಕ್ಕೆ ಇದು ಭೂಮ್ಯಾಗಿದ್ದ ಬಂದಿದ್ದು ಸಣ್ಣ ಮೂರ್ತಿ.
ಹ್ಮ್ ಹ್ಮ್ ಅದು ಒಳಗಡೆ ಇರೋದ್ರಿ?
ಹ್ಞೂ, ಸಣ್ಣ ಭೂಮ್ಯಾಗಿದ್ದ ಬಂದಿದ್ದು ಉದ್ಭವ ಮೂರ್ತಿ.
ಹ್ಮ್ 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 ಸಣ್ಣ ಹ್ಮ್ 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 ಹ್ಮ್
ಎಷ್ಟೋ ದಿನ ಆತದ ಪೂಜೆ ಮಾಡೋದು ಏನೇನು ಮಾಡ್ಕೋತ ಬಂದ್ರೆ ಹಿರಿಯರು.
ಹ್ಮ್
ಹೈದರಾಬಾದ್ ನಿಜಾಮನ ದರಬಾರ್ದಾಗ ಎಲ್ಲ ದೇವಾಲಯ ನಾಶ ಅದು.
ಹ್ಮ್
ಇದು ಒಂಥರ ಆಗಿದ್ದು.
ಹ್ಮ್ ಹ್ಮ್
ಮುಂದೆ ಅವಾಗ ಏನಾತ, ವಿನಾಶ ಕಾಲಿಕ ವಿಪರೀತ ಬುದ್ಧಿ ನಾಶ ಆಗೋದ.
ಹ್ಮ್ ಹ್ಮ್
ಅದನ್ನು ಇಲ್ಲಿ ನಮ್ಮ ಸುತ್ತಮುತ್ತ ಜನ ಕೂಡಿ ಭಿನ್ನವಾದ ಮೂರ್ತಿ ಪೂಜೆ ಮಾಡಬಾರ್ದಂತೇಳಿ ಮತ್ತೊಂದು ಮೂರ್ತಿ ಸ್ಥಾಪನೆ ಮಾಡಿದರು.
ಹ್ಮ್ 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 ಹ್ಮ್
ಆ ಮೂರ್ತಿ ತೆಗಿಬೇಕಂದ್ರೆ ಗುಡಿ ವೈಬ್ರೇಷನ್ ಆತಂತ ಹೆದರಿ ಬಿಟ್ಟಾರ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ನಾವು ನಮ್ಮ ಹಿರಿಯರ ತಲೆ ಪೂಜೆ ಮಾಡ್ಬೇಕಾದ್ರೆ ಮೊದಲು ಸಣ್ಣ ಮೂರ್ತಿ ಪೂಜೆ ಮಾಡ್ತೀವಿ, ಆಮೇಲೆ ಇದನ್ನು ಮಾಡ್ತೀವಿ.
ಹ್ಮ್ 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 ಹ್ಮ್
ನಮ್ಮ ಭಾರತ ದೇಶದೊಳಗೆ ಸೀತಾ ಒಬ್ಬಾಕಿ ಇದ್ದಿದ್ದ ಜಾಗ ಎಲ್ಲಿಲ್ಲ.
ಹ್ಮ್
ರಾಮನ ಗುಡಿ ನೂರ ಎಂಟು, ಲಕ್ಷ್ಮಣ ಗುಡಿ, ಹನುಮಂತನ ಗುಡಿ ಎಲ್ಲ ಹಿಂಗೆ ಅದಾವ.
ಹ್ಮ್ ಹ್ಮ್
ಒಬ್ಬಾಕಿ ಇದ್ದಿದ್ದ ಜಾಗ ಇದು ಒಂದು.
ಹ್ಮ್
ಒಂದು ಲಂಕಾದಾಗ ಐತಿ ಎಲ್ಲೋ ಗೊತ್ತಿಲ್ಲ, ಅಲ್ಲಿ ಒಬ್ಬಾಕಿದ್ದಿದ್ದು.
ಹ್ಮ್ ಹ್ಮ್
ಹನುಮಂತ ಲಂಕಾ ಸುಟ್ಟ ಅದ್ರಾಗೇನು ಸುಟ್ಟೈತೋ ಐತೋ ಗೊತ್ತಿಲ್ಲ.
ಹ್ಮ್
ನಮ್ಮ ಭಾರತದೊಳಗೆ ಒಬ್ಬಾಕಿ ಇದ್ದಿದ್ದು ಇದು ಒಂದೇ ಜಾಗ.
ಒಂದೇ ದೇವಸ್ಥಾನ ಅಂತ.
ಒಂದೇ ದೇವಸ್ಥಾನ ಒಬ್ಬಾಕಿ ಇದ್ದಿದ್ದು ಇದು ಒಂದೇ ಜಾಗ.
ಹ್ಮ್ ಹ್ಮ್ ಹ್ಮ್
ಮತ್ತು ಸೀತವನ ಗುಡಿ ಅಂತ ಇಲ್ಲಿ ಎಲ್ಲಿಯೂ ಇಲ್ಲೇ ಇಲ್ಲ.
ಓಕೆ.
ಭಾರತದಲ್ಲಿ ಎಲ್ಲಿ ಇಲ್ಲ, ಹ್ಮ್ ಹ್ಮ್
ಎಲ್ಲಿ ಇಲ್ಲ ನಮಗೆ ತಿಳಿದ ಮಟ್ಟಿಗೆ.
ಹ್ಮ್ ಹ್ಮ್
ಇಲ್ಲಿಂತ್ರ ದಿಲ್ಲಿಯವ್ರು ಬಂದೋಗ್ಯಾರ, ಮಧ್ಯಪ್ರದೇಶವ್ರು ಬಂದೋಗ್ಯಾರ, ಆಗ್ರಾದವ್ರು ಬಂದೋಗ್ಯಾರ, ಮಹಾರಾಷ್ಟ್ರ ಮಂದಿ ಬಂದೋಗ್ಯಾರ.
ಹ್ಮ್ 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 ಹ್ಮ್
ಅವ್ರನ್ನೂ ಕೇಳ್ತೇವೆ. ಇನ್ನೊಂದಿದ್ರೆ ನಾವು ಹೇಳೋದು ಜನ್ರಿಗೆ ತಪ್ಪಾಗಬಾರ್ದು ಅಂತೇಳಿ.
ಹ್ಮ್ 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 ಓಕೆ ಓಕೆ ಇಲ್ಲಿ ಒಂದು ದೇವಸ್ಥಾನ ಇದೆ ಅಂತ ಹೇಳ್ತೀರಿ.
ಎಲ್ಲೆಲ್ಲಿ ಇಲ್ಲ.
ಓಕೆ ಓಕೆ
ಇದು ಒಂದೇ. ಅದು ವಾಲ್ಮೀಕಿ ಮಹರ್ಷಿಗಳ ಆಶ್ರಮ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಲವ ಕುಶ ಹುಟ್ಟಿದಂಥ ಜಾಗ.
ಹ್ಮ್
ಈಚೆ ಕಡೆ ಸೀತಿಮನಿ ಧರ್ಮರು ಅಂತಾರಲ್ಲ, ಅವ್ರು ಸೀತಮ್ಮಗೆ ಎಡೆ ಕೊಟ್ಟು ಮಕ್ಳು ಆಗಲ್ದವರು, ಮದುವೆ ಆಗಲಾರ್ದವರು, ಇಲ್ಲಿ ಬಾಜು ಮದುವೆ ಆಗದವ್ರು ಹಂದ್ರ ಹಾಕ್ತಾರೆ.
ಹ್ಮ್ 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 ಹ್ಮ್
ಮಕ್ಳು ಆಗದಾದವರು ಅಲ್ಲೊಂದು ಗುಡಿ ಕಟ್ಟಿ ಪೂಜೆ ಮಾಡಿ ಬೇಡ್ಕೊಂಡು ಹೋಕ್ಕಾರ.
ಹ್ಮ್ ಹ್ಮ್ ಹ್ಮ್
ಮಾ ವರ್ಷ ಮಕ್ಳು ಆಕ್ಕಾವ ಅಂತ ನಂಬಿಕೆ ಆಗೇ ಆಗೈತೆ.
ಹ್ಮ್ ಹ್ಮ್ ನಂಬಿಕೆ ಓಕೆ ಓಕೆ
ಆದ ಕೂಡಲೇ ಹಿಂಗೆ ತೊಟ್ಲ ಕಟ್ಟಿ ತಮ್ಮ ಹರಕೆ ತೀರ್ಸಿ ಹೋಕ್ಕಾರ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಮದುವೆ ಆಗ್ಲಾರ್ದವ್ರು ಹಂಗದ ಹಾಕಿದಾರ.
ಹ್ಮ್ ಹ್ಮ್ ಮದುವೆ ಆಗುತ್ತೆ.
ಒಂದು ವರ್ಷ ಅನ್ನುಟ್ಲೆ ನಮ್ಮ ಮನೆ ಮದುವೆ ಆಗೈತಪ್ಪ ಅಂತ ಬಂದು ಉಡಿ ತುಂಬಿ ಸೀತಮ್ಮಗ ಕಾಯಿ ಕರ್ಪೂರ ಮಾಡ್ಕೊಂಡು ಹೋಕ್ಕಾರ.
ಹ್ಮ್ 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 ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಮಡಿವಾಳಯ್ಯ ಅಂದಾನಯ್ಯ ಹಿರೇಮಠ.